ಸ್ನೇಹಿತರೆ, ಎಷ್ಟೋ ವರ್ಷದ ಹಿಂದೆಯೇ ಆಗಬೇಕಾಗಿದ್ದ CAA ಇವತ್ತು ಕಾನೂನಾಗಿ ಹೊರಬಂದಿದೆ. ಧರ್ಮದ ಹೆಸರಿನಲ್ಲಿ ಶೋಷಣೆಗೆ ಒಳಗಾದ ಅನೇಕ ಭಾರತೀಯರು, ಹಿಂದೂಗಳು, ಬೌದ್ಧರು, ಜೈನರು, ಕ್ರಿಶ್ಚಿಯನ್ನರು, ಏನು ಬರೀ ಧರ್ಮದ ಹೆಸರಿನಲ್ಲಿ ಅವರ ಮೇಲೆ ಶೋಷಣೆ ಆಗ್ತಿದ್ದವರನ್ನ ಇವತ್ತು ಅವರಿಗೆ ಪೌರತ್ವವನ್ನ ಕೊಡುವ ಒಂದು ಕಾಯ್ದೆ ಅನುಮೋದನೆ ಆಗಿ ನೋಟಿಫೈ ಆಗಿ ಹೊರಬಂದಿದೆ. ಈ ವಿಚಾರವನ್ನ ಜನರ ಮಧ್ಯೆ ಗೊಂದಲವನ್ನ ಸೃಷ್ಟಿಸುವ ಪ್ರಯತ್ನ ಅನೇಕ ಎಡಬಿಡಂಗಿ ಭಾರತೀಯರು, ಯಾಕೆಂದ್ರೆ ಅವ್ರು ಯಾರು ನಿಜವಾಗ್ಲೂ ಭಾರತದವರಾದ್ರೆ ನಮ್ಮ ಭಾರತೀಯರಿಗೆ ಧರ್ಮದ ಹೆಸರಿನಲ್ಲಿ ಶೋಷಣೆ ಆಗ್ತಿರೋರಿಗೆ ಪೌರತ್ವ ಕೊಡುವ ಮಾರ್ಗವನ್ನು ಕೊಟ್ಟಾಗ ಇವ್ರು ಯಾರು ಧ್ವನಿ ಎತ್ತಬಾರದು. ಈ ಔರಂಗಜೇಬಿನ ಮನೋಸ್ಥಿತಿ ಉಳ್ಳವರು ಸಡನ್ ಆಗಿ ಈ ಪೌರತ್ವವನ್ನ ವಿರೋಧ ಮಾಡ್ತಾರೆ. ನಂಗೆ ಈ ಸಮಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ ಅಲ್ಲಿ ಹೇಳಿದಂತ ಮಾತು ನೆನಪಾಗುತ್ತೆ. ಅವರು ಆವಾಗಲೇ ಒಂದು ಭಯವನ್ನು ವ್ಯಕ್ತಪಡಿಸಿದ್ರು. ನಿಜವಾಗ್ಲೂ ಧರ್ಮದ ಹೆಸರಿನಲ್ಲಿ ವಿಭಜನೆ ಆಗ್ತಿರೋದ್ರಿಂದ ಟೋಟಲ್ ಆಗಿ ಅಲ್ಲಿಯ ಹಿಂದೂಗಳನ್ನ ನಮ್ಮ ಹತ್ರ ಕಳಿಸಿ ಇಲ್ಲಿಯ ಮುಸಲ್ಮಾನರನ್ನ ಕಳಿಸ್ತೀವಿ ಅಂತ ಒಂದು ಮಾತನ್ನ ಹೇಳಿದ್ರು. ಅದು ಭಯದಿಂದ ಹೇಳಿದ್ರು, ಅವ್ರನ್ನ ಕಳಿಸ್ಬೇಕು ಅಂತ ಅಲ್ಲ. ಮುಂದೊಂದು ದಿವಸ ನಮ್ಮ ಹಿಂದೂಗಳಿಗೆ ಅಲ್ಲಿ ಶೋಷಣೆ ಆಗುವ ಸಾಧ್ಯತೆಯನ್ನ ಅವರು ಆವಾಗ್ಲೇನೆ ಆಲೋಚನೆಯನ್ನು ಮಾಡಿ ಈ ಮಾತನ್ನು ಹೇಳಿದ್ರು. ಅದು ಸ್ಪಷ್ಟವಾಗಿ ಕೂಡ ಅರ್ಥ ಆಗುತ್ತೆ. 20% ಇದ್ದ ಹಿಂದೂಗಳು 1.6% ಬಂದಿದ್ದಾರೆ ಪಾಕಿಸ್ತಾನದಲ್ಲಿ. ಇನ್ನು ಭಾರತ ದೇಶದಲ್ಲಿ ನಾವು ನಮ್ಮ ಮುಸಲ್ಮಾನ್ ಬಾಂಧವರನ್ನ ಯಾವ ರೀತಿ ನೋಡ್ಕೊಂಡಿದೀವಿ ಅನ್ನೋದನ್ನ ಅವರ ಪಾಪ್ಯುಲೇಷನ್ ನೋಡಿದ್ರೇನೆ ಗೊತ್ತಾಗುತ್ತೆ. ಏನು 30 ಮಿಲಿಯನ್ ಇದ್ದಿದ್ದು ಪಾಪ್ಯುಲೇಷನ್ 250 ಮಿಲಿಯನ್ ತನಕ ಇವತ್ತು ಅವರ ಪಾಪ್ಯುಲೇಷನ್ ಬೆಳೆದಿದೆ. ಬಂಧುಗಳೇ, ಆಶ್ಚರ್ಯವಾಗುತ್ತೆ. ಉದಾಹರಣೆಗೆ ನಮ್ಮ ಯಹೂದಿಗಳು ಒಂದು ದೇಶ ಅಂತ ಸಿಕ್ತಾಗ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಯಹೂದಿಗಳ ಮೇಲೆ ಶೋಷಣೆ ಆಗಿದೆಯೋ ಎಲ್ಲಾ ಯಹೂದಿಗಳನ್ನ ಆಹ್ವಾನಿಸಿದ್ರು. ಅನೇಕ ಜನ ಶೋಷಣೆಯ ಕಾರಣದಿಂದ ಅವರವರ ಸ್ವಂತ ಸ್ಥಳವನ್ನ ಬಿಟ್ಟು ಹೋದ ಯಹೂದಿಗಳು ವಾಪಸ್ ಹೋಗಿ ಇಸ್ರೇಲ್ ಅಲ್ಲಿ ಅವರ ಮನೆಯನ್ನಾಗಿ ಮಾಡಿಕೊಂಡ್ರು. ಇವತ್ತು ಶೋಷಣೆಯ ವಿರುದ್ಧವಾದ ಕಾನೂನನ್ನು ತಂದಾಗ ಇಲ್ಲಿಯ ಕೆಲವು ಎಡಬಿಡಂಗಿ ಪಕ್ಷಗಳು ಜನರ ಮನಸ್ಸಿನಲ್ಲಿ ಒಂದು ಭಯವನ್ನು ಹುಟ್ಟಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಇದು ಪೌರತ್ವ ಕೊಡುವ ಕಾನೂನೇ ಹೊರತು ಪೌರತ್ವ ತೆಗೆಯುವ ಕಾನೂನಲ್ಲ.